ಅರವತ್ತು ವರ್ಷ ತುಂಬಿದಾಗ ಒಂದು ಮನ್ವಂತರ ಒಂದು ಅರವತ್ತು ವರ್ಷಗಳು ಅವನು ಜೀವಿತಾವಧಿಯಲ್ಲಿ ಬದುಕಿದ ಅಂತ ಹೇಳಿದ್ರೆ ಅದು ಒಂದು ಸಾಧನೆ ಅಂತೇಳಿ ನಮ್ಮಲ್ಲಿ ಷಷ್ಠಿ ಪೂರ್ತಿ ಮಾಡಿಕೊಳ್ಳುವಂತ ಒಂದು ಸಂಪ್ರದಾಯ. ನಮ್ಮ ಹಿಂದೂ ಪದ್ಧತಿಯಲ್ಲಿ ಇರುವಂಥದ್ದು ಅರವತ್ತು ವರ್ಷ ತುಂಬಿದಾಗ ಅವರು ಪೂರ್ಣ ಅವರ ಜೀವನವನ್ನ ಪರಿಪೂರ್ಣತೆಗೆ ಕಡೆಗೆ ಹೋಗ್ತಾ ಇದ್ದಾರೆ ಅಂತ. ಹಾಗೆ ಒಂದು ಹಂತದ ಪರಿಪೂರ್ಣತೆ ತಗೊಂಡಂತ ವಿಶ್ವ ಹಿಂದೂ ಪರಿಷತ್ತು ತನ್ನ ಅರವತ್ತು ವರ್ಷಗಳನ್ನ ಕಳೆದು ಈ ಕಳೆದಂತ ಸಮಯದಲ್ಲಿ ನಾವೆಲ್ಲ ವ್ಯಕ್ತಿಗಳಾದ್ರೆ ನಮ್ಮ ಷಷ್ಠಾಬ್ದಿ ಆಚರಿಸ್ಕೊಂಡು ನೆಂಟರಿಷ್ಟು ಕರೆದು ಊಟ ಮಾಡುವಂಥದ್ದು, ಊಟಕ್ಕೆ ಹಾಕುವಂಥದ್ದು, ನಾವಿದ್ದೀವಿ ನಮ್ಮನ್ನು ಆಶೀರ್ವದಿಸಿ ಅಂತ ಹಿರಿಯರನ್ನ ಆರೈಸಿ ಅಂತೇಳಿ ಕಿರಿಯರನ್ನ ಕೇಳುವಂಥದ್ದು. ಆದ್ರೆ ವಿಶ್ವ ಹಿಂದೂ ಪರಿಷತ್ತು ಒಂದು ಸಾಮಾಜಿಕ ಆಂದೋಲನ. ಈ ಆಂದೋಲನ ಒಂದು ತನ್ನ ನಿಟ್ಟಿನಲ್ಲಿ ಏನ್ ಕೆಲಸ ಮಾಡ್ತಾ ಇದೆ, ನನ್ನ ಕೆಲಸ ಯಾವ ಮಟ್ಟಕ್ಕೆ ಬಂದಿದೆ, ನನ್ನ ಏನು ಗುರಿ ಏನು, ಅದು ಸಾಧನೆ ಮಾಡ್ಲಿಕ್ಕೋಸ್ಕರ ಇನ್ನು ಯಾವ ರೀತಿಯ ನಾನು ವ್ಯಾಯಾಮನ ಮಾಡಬೇಕು, ಸಾಮಾನ್ಯ ಮಾಡಬೇಕು ಅನ್ನೋದು ಇಟ್ಕೊಂಡು ನನ್ನ ಈ ಗುರಿ ಮುಟ್ಲಿಕ್ಕೆ ವಿಶ್ವದಲ್ಲಿರೋ ಎಲ್ಲ ಹಿಂದೂಗಳನ್ನ ಸಹೋದರರು, ಕುರ್ವಂತೋ ವಿಶ್ವಮಾರ್ಯಂ ವಸುದೈವ ಕುಟುಂಬಕಂ. ವಸುದೈವ ಕುಟುಂಬಕಂ ಅಂತಂದ್ರೆ ಈ ಭೂಮಿ ಮೇಲೆ ಇರೋ ಬದುಕಿರುವಂತವರೆಲ್ಲ ಸಹ ಒಂದು ಕುಟುಂಬದವರು ಅನ್ನುವಂಥ ಒಂದೇ ಒಂದು ವಿಚಾರವನ್ನ ಹೇಳುವಂತವ್ರು. ಇಡೀ ಭೂಮಂಡಲದಲ್ಲಿ ಬದುಕಿರುವಂತ ಚರಾಚರ ವಸ್ತುಗಳಲ್ಲಿ ಬದುಕಿರುವಂತ ಬುದ್ಧಿಜೀವಿಯಾದ ಮಾನವರೆಲ್ಲರೂ ಸಹ ಒಂದೇ ಕುಟುಂಬದ ಸದಸ್ಯರು ಅಂತ ಹೇಳುವಂತ ಒಂದು ಧರ್ಮ ಇದೆ ಅಂದ್ರೆ ಅದು ಸನಾತನವಾದ ಹಿಂದೂ ಧರ್ಮ. ಇದೇ ಹಿಂದೂ ಧರ್ಮವನ್ನ ಸಂಘಟಿಸೋದಕ್ಕೆ, ತನ್ನ ತನ್ನನ್ನು ಮೈಮರೆತಂತ ಹಿಂದೂ ಧರ್ಮವನ್ನ ಎಚ್ಚರಿಸೋದಕ್ಕೆ ತನ್ನಲ್ಲಿರುವಂತ ಪದ್ಧತಿಗಳು ಇದು ಅನಿಷ್ಟ ಪದ್ಧತಿಗಳಲ್ಲ. ಅನಿಷ್ಟ ಪದ್ಧತಿಗಳಾದ್ರೆ ಅದನ್ನ ಮೆಟ್ಟು ನಿಂತು ಅದರ ವೈಚಾರಿಕ ಜೀವನದಲ್ಲೇ ಇರುವಂತ ಅರ್ಥವನ್ನು ಕೊಡುವಂತ ಕೆಲಸ ವಿಶ್ವ ಹಿಂದೂ ಪರಿಷತ್ ಮಾಡುತ್ತೆ. ವಿಶ್ವ ಹಿಂದೂ ಪರಿಷತ್ತು ತನ್ನ ಮೂಲಕ ತನ್ನ ಈ ಏನು ತನ್ನ ವ್ಯಕ್ತಿತ್ವದ ವಿಚಾರದ ಅನಾವರಣ ಮಾಡುವಂತ ಕೆಲಸ ವಿಶ್ವ ಹಿಂದೂ ಪರಿಷತ್ ಮಾಡುತ್ತೆ. ತಾನೇನು ವಿಶ್ವದಲ್ಲಿ ಇರುವಂತ ಎಲ್ಲರನ್ನು ಸಹ ಭ್ರಾತೃತ್ವ ಭಾವನೆಯಲ್ಲಿ ಹಿಂದೂಗಳೆಲ್ಲ ಒಂದು ವೇದಿಕೆಯಲ್ಲಿ ಬರಬೇಕು ಅನ್ನುವಂಥ ಒಂದು ಏನು ಯೋಚನೆ ಮಾಡಿದೆ ಅದನ್ನ ಪ್ರಾರಂಭ ಮಾಡಿದ್ದು ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಆಗುತ್ತೆ. ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಆದಾಗ ನಾವು ಎಲ್ಲಿ ಹೇಗೆ ಕೆಲಸ ಮಾಡಬೇಕು ಅಂತ ಯೋಚಿಸಿದಾಗ ನಾವೆಲ್ಲರೂ ಸಹ ದೇಶದಲ್ಲಿರುವಂತಹ ದೊಡ್ಡ ಪದ್ಧತಿ ಪದ್ಧತಿಯಾಗಿ ಆಗಿದೆ ಅದ ಅದು ಅಂತಂದ್ರೆ ಜಾತಿಯ ಪದ್ಧತಿ, ಇದನ್ನ ತೊಲಗಾಡಿಸಬೇಕು ಅಂತೇಳಿ ಉಡುಪಿಯಲ್ಲಿ ಧರ್ಮ ಸಂಸತ್ತನ್ನ ಆರಂಭ ಮಾಡ್ತಾರೆ. ಈ ವಿಶ್ವ ಹಿಂದೂ ಪರಿಷತ್ತಿಗೆ ಒಂದು ಹೆಮ್ಮೆ ಚಾಮರಾಜನಗರ, ಮೈಸೂರು ಏನು ಅವಿಭಜಿತ ಅವಿಭಜಿತವಾದ ಜಿಲ್ಲೆ ಏನಾಗಿತ್ತು ಅಲ್ಲಿಯ ಚಾಮರಾಜ ಒಡೆಯರ್ ಸಹ ಮೊದಲನೇ ಅವರು ಗೌರವಾಧ್ಯಕ್ಷರಾಗಿ ಇರ್ತಾರೆ. ಅವರು ಗೌರವಾಧ್ಯಕ್ಷರಿದ್ದಂಥ ಸಮಯದಲ್ಲಿ ಉಡುಪಿನಲ್ಲಿ ಒಂದು ಧರ್ಮ ಸಂಸತ್ ನಡೆಸ್ತಾರೆ. ಆ ಧರ್ಮ ಸಂಸತ್ತಿಗೆ ಮೈಸೂರು ಭಾಗದಂತಹ I A S ಅಧಿಕಾರಿಯಾಗಿದ್ದಂಥ ಭರಣಯ್ಯನವರು ಸಹ ಅವತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಾರೆ. ಅವತ್ತು ಎಲ್ಲ ಜಾತಿಯ ಪದ್ಧತಿಗಳಿಗೆ ಯಾರು ನೇತೃತ್ವ ತಗೊಂಡಂತ, ಜಾತಿಗಳಿಗೆ ನೇತೃತ್ವ ತಗೊಂಡಂತ ಸ್ವಾಮೀಜಿಗಳನ್ನ ಮೇಲು ಕೀಳು, ನಾನು ಯಾವುದೇ ಜಾತಿ ಅವ್ರ ಕಾವಿ ಹಾಕೊಂಡ್ಮೇಲೆ ಎಲ್ಲ ಸಾಧು ಸಂತರು ಸಹ ಸಮ ಅಂತೇಳಿ ಒಂದೇ ವೇದಿಕೆ ಮೇಲೆ ಎಲ್ಲ ಸಾಧು ಸಂತರನ್ನ ತರುವಂತ ಕೆಲಸ ಮಾಡುತ್ತೆ. ಈ ಸಮಾಜಕ್ಕೆ ನೇತೃತ್ವ ತಗೊಳ್ಳುವಂತಹ ಧರ್ಮಾಧಿಕಾರಿಗಳು, ಧರ್ಮಾಧಿಕಾರಿಗಳು ನಾವೆಲ್ಲ ಒಂದೇ. ನೇನು ಕೇಸರಿ ನಾವು ಬಟ್ಟೆ ಹಾಕೊಂಡಿದ್ಮೇಲೆ ತ್ಯಾಗದ ಜೀವನ ನಾವು ಪ್ರಾರಂಭ ಮಾಡಿದೀವಿ ಅಂತ ಹೇಳಿದಂತ ಎಲ್ಲರೂ ಸಹ ಮೊದಲು ಆಚರಣೆಯಲ್ಲಿ ಬರಬೇಕು ಅನ್ನುವಂಥದ್ದು ಒಂದು ಯೋಚನೆ ಮಾಡ್ತಾರೆ. ಅವತ್ತೊಂದು ಘೋಷಣೆ ಮಾಡ್ತಾರೆ, ಅಸ್ಪೃಶ್ಯತೆ ಏನಾದರೂ ತಪ್ಪಲ್ಲ ಅನ್ನೋದಾದ್ರೆ ಎಲ್ಲವೂ ತಪ್ಪೆ, ಅಸ್ಪೃಶ್ಯತೆ ತಪ್ಪು ಅಂತ ಎಲ್ಲರೂ ಯೋಚನೆ ಮಾಡಬೇಕು, ಅಸ್ಪೃಶ್ಯತೆ ತಪ್ಪು ಅಂತ ಎಲ್ಲರೂ ಯೋಚನೆ ಮಾಡಿ ಅಸ್ಪೃಶ್ಯತೆಯನ್ನ ಆಚರಣೆ ಮಾಡಬಾರ್ದು ಅನ್ನುವಂತ ಒಂದು ನಿಲುವಿಗೆ ಬರ್ತಾರೆ. ಯಾರು ಮೇಲಲ್ಲ ಕೀಳಲ್ಲ. ವೃತ್ತಿ ಜೀವನದಿಂದ ಒಬ್ಬೊಬ್ರು ಒಂದೊಂದು ಹೆಸರಿನ ಒಂದು ಜೀವನದ ಜಾತಿಯ ಹೆಸರನ್ನ ಪಡೆದಿರ್ತಾರೆ. ಆದರೆ ಅದು ಅವರಿಗೆ ಅಸ್ಪೃಶ್ಯತೆ ಭೇದ ಭಾವ ಮಾಡ್ಲಿಕ್ಕೆಲ್ಲ ಅವರ ವೃತ್ತಿಯ ಮೂಲಕ ಒಂದೊಂದು ಜಾತಿಯ ಹೆಸರು ಮತ್ತೆ ತನ್ನ ಪೂರ್ವಜರಿಂದ ತಗೊಂಡಂತಕ್ಕೆ ಅವರಿಗೆ ಒಂದು ಜಾತಿಯ ಹೆಸರಿರುತ್ತೆ. ಆದ್ರೆ ನಮ್ಮ ಪೂರ್ವಜರು ಯಾವುದು ಮತ್ತೆ ನಾವು ಯಾವ ಪಂಥವನ್ನ ಅನುಸರಿಸ್ತೀವಿ ಅದರ ನಾಯಕರನ್ನ ನಾವು ತುಂಬಾ ಅತಿರೇಕಕ್ಕೆ ತಗೊಂಡೋಗಿ ನಮ್ಮ ಜಾತಿಗೆ ಸೀಮಿತ ಮಾಡಿಕೊಳ್ಳುವಂತ ಒಂದು ಪದ್ಧತಿ ನಮ್ಮ ದೇಶದಲ್ಲಿ ಆಗ್ಬಿಟ್ಟಿದೆ. ಅಂಬೇಡ್ಕರ್ನವ್ರನ್ನ ಏನ್ ಮಾಡ್ತಾರೆ, ಅತಿರೇಕಕ್ಕೆ ತಗೊಂಡೋಗಿ ದಲಿತರು ನಮ್ಮ ದಲಿತರ ನಾಯಕ ಅಂತ ಮಾತ್ರ ಹೇಳ್ತಾರೆ. ಅವರು ಅಂಬೇಡ್ಕರ್ ಬರೇ ದಲಿತ ನಾಯಕರಲ್ಲ, ಸಾರ್ವತ್ರಿಕವಾಗಿ ಭಾರತಕ್ಕೆ ನಾಯಕರಾಗಿದ್ದಂಥವ್ರನ್ನ ಒಂದು ಜಾತಿಗೆ ಸೀಮಿತ ಮಾಡುವಂತದ್ದಾಗುತ್ತೆ. ಅದೇ ರೀತಿಯಲ್ಲಿ ಬಸವಣ್ಣವ್ರನ್ನ ಏನ್ ಮಾಡ್ತಾರೆ ಅಂದ್ರೆ ವೀರಶೈವ ಜನಾಂಗದವ್ರು ಏನ್ ಮಾಡ್ತಾರೆ, ನಮ್ಮ ಜಾತಿಯವರು ಅಂತೇಳಿ ಬಸವಣ್ಣವ್ರನ್ನ ಅತಿರೇಕಕ್ಕೆ ತಗೊಂಡೋಗಿ ಅವ್ರನ್ನ ಸೀಮಿತ ಬರೇ ಲಿಂಗಾಯತರು ಮಾತ್ರ ಸೀಮಿತ ಮಾಡ್ತಾರೆ. ಅದೇ ರೀತಿಯಲ್ಲಿ ಯಾವ್ಯಾವ ದಾರ್ಶನಿಕರು ಅವರ ಜಾತಿಯಲ್ಲಿ ಹುಟ್ಟಿದ್ದಾರೆ, ಅವರ ಸಾಧನೆಗಳನ್ನ ಮಾತಾಡಬೇಕಾಗಿತ್ತು, ಅವರ ಸಾಧನೆಗಳನ್ನ ಅನುಸರಿಸಬೇಕಾಗಿತ್ತು, ಅವರ ಆ ಜಾತಿಯಲ್ಲಿ ಹುಟ್ಟಿದೆ ಅಂತ ಹೇಳ್ಕೊಂಡು ಅವ್ರನ್ನ ಆ ಜಾತಿ ಮಾತ್ರ ಸೀಮಿತ ಮಾಡ್ತಾರೆ. ಸಾರ್ವತ್ರಿಕವಾಗಿ ನಾಯಕತ್ವವನ್ನ ಕೊಡಬೇಕಂತದ್ದು, ಸಾರ್ವತ್ರಿಕವಾಗಿ ಅವರ ಆದರ್ಶಗಳನ್ನ ಎಲ್ಲರೂ ತಗೋಬೇಕಾದಂತ ವಿಚಾರಗಳು. ಈ ರೀತಿಯಲ್ಲಿ ಅವರನ್ನ ಸೀಮೆ ಸೀಮಾತೀತ ವ್ಯಕ್ತಿಗಳನ್ನ ಒಂದು ಸೀಮೆ ಹಾಕಿ ನಿಲ್ಸುವಂತ ಕೆಲಸಗಳನ್ನ ನಾವು ಮಾಡ್ತಾ ಇದೀವಿ. ಆದ್ರೆ ಈ ಸೀಮಾತೀತ ವಿಷಯಕ್ಕೆ ಸೀಮಾತೀತ ವ್ಯಕ್ತಿಗಳನ್ನ ತಗೊಂಡು ನಾವು ಇವತ್ತು ಏನು ಸೀಮೆಯನ್ನ ಅರಿ ಅರಿದು ನಾವೇನು ಸಮಾಜದಲ್ಲಿರುವಂತ ಮೇಲು ಕೀಳು ಅನ್ನುವಂತ ಅಸ್ಪೃಶ್ಯತೆ ಭಾವನೆ ನಮ್ಮಲ್ಲೇನಿದೆ ಭಾವನೆಗಳನ್ನ ತೊಡೆದಾಕಿ ನಾವೆಲ್ಲ ಕೆಲಸ ಮಾಡ್ಬೇಕಾಗಿದೆ. ನಾವು ವಿದ್ಯಾರ್ಥಿ ಜೀವನದಲ್ಲಿ ಹೋರಾಟದಲ್ಲಿ ನಾವು ಮಾಡ್ತಾ ಇರ್ತೀವಿ, ಮತ್ತೆ ಕೆಲವೊಂದು ವೇದಿಕೆಯಲ್ಲಿ ಕೂತ್ಕೊಂಡಾಗ ನಾವು ಹೇಳ್ತಾ ಬರ್ತೀವಿ ಜಾತೀಯತೆ ಹೋಗ್ಬೇಕು, ಜಾತೀಯತೆ ಹೋಗ್ಬೇಕು ಹೋಗ್ಬೇಕು ಅಂತ. ಆದ್ರೆ ಒಂದು ಹಂತಕ್ಕೆ ಹೋಗ್ಬಿಟ್ಮೇಲೆ ನಾವು ಪಾಲನೆ ಮಾಡೋದನ್ನ ನಿಲ್ಸಲ್ಲ. ಯಾಕೆಂದ್ರೆ ವಿದ್ಯಾರ್ಥಿ ಜೀವನದಲ್ಲಿ ಭ್ರಷ್ಟಾಚಾರದಲ್ಲಿ ಹೋರಾಡದಂತವ್ರು ಒಂದಷ್ಟು ಜನ ಇರ್ತೀವಿ. ತಪ್ಪು ಪದ್ಧತಿಗಳನ್ನ ಹೋಗಿಸ್ಬೇಕು ಅಂತೇಳಿ ನಾವೇನು ವಿದ್ಯಾರ್ಥಿ ಜೀವನದಲ್ಲಿ ರಕ್ತ ಕುದೀತಾ ಇರ್ತಾವ ಅವಾಗ ಹೇಳ್ತೀವಿ. ಆಮೇಲೆ ನಮ್ಮ ಜೀವನ ಕೊನೆ ಅಂತ್ಯಕ್ಕೆ ಬರುವಾಗ ನಾವೇ ಭ್ರಷ್ಟಾಚಾರಿಗಳಾಗ್ಬಿಟ್ಟಿರ್ತೀವಿ.
ಇದೇ ರೀತಿಯಲ್ಲಿ ನಾವು ಹೇಳುವಂಥದ್ದು, ನಾವು ನಾವು ಯುವಕನಲ್ಲಿ ನಾವು ಹೇಳುವಂಥದ್ದು, ಯುವ ಯುವಕರಾಗಿದ್ದಾಗ ನಾವು ಮಾಡುವಂಥ ಚಿಂತನೆಗಳು ನಮ್ಮ ಜೀವನದಲ್ಲಿ ಅನುಷ್ಠಾನ ಆಗಬೇಕು. ಅನುಷ್ಠಾನ ಆಗಿ ಏನು ಜಾತಿಯ ಅನಿಷ್ಟ ಏನಿದೆ ಅನಿಷ್ಟವನ್ನು ಹೋಗಿಸ್ಬೇಕು. ಇದಕ್ಕೋಸ್ಕರ ಅಕ್ಷರಶಃ ತನ್ನ ಜೀವನ ಸಂಘಟನೆಯಲ್ಲಿ ಜೀವನವನ್ನ ಕಲಿಸ್ತಾ ಸಂಘಟನೆ ಮಾಡಿಸ್ತಾ ಅಂತದ್ದು ವಿಶ್ವ ಹಿಂದೂ ಪರಿಷತ್. ಅದು ಅರವತ್ತನೇ ವರ್ಷ ತುಂಬಿಕೊಂಡಿದೆ. ಅರವತ್ತನೇ ವರ್ಷ ತುಂಬುವಂತ ಸಮಯದಲ್ಲಿ ನಮ್ಗೆ ಏನು ಅನಿಷ್ಟ ಪದ್ಧತಿಗಳಿದೆ ಹೋಗಲಾಡಿಸ್ಬೇಕು ಅಂತೇಳಿ ಮೊದಲಿಗೆ ಈ ಅರವತ್ತನೇ ವರ್ಷದಲ್ಲಿ ಈ ಕಾರ್ಯಕ್ರಮವನ್ನ ನಮ್ಮ ಮೈಸೂರು ವಿಭಾಗದಲ್ಲಿ ನಾವು ಹಮ್ಮಿಕೊಂಡಿದ್ದೆ. ಆ ಹಮ್ಮಿಕೊಂಡಂತ ಕಾರ್ಯಕ್ರಮಕ್ಕೆ ಅಭೂತವಾದ ಒಂದು ಯಶಸ್ಸು ಸಿಗಬೇಕು. ಸಿಗಬೇಕು ಅಂತಂದ್ರೆ ನಾವ್ ಯಾರು ನಾವ್ ಇವತ್ತಿನ ದಿವಸ ಈ ವೇದಿಕೆಯ ಭಾಷಣವನ್ನ ವಿಚಾರಗಳನ್ನ ಕೇಳ್ತಾ ಇದೀವಿ. ನಮ್ಮ ಮನಸ್ಸಿನಲ್ಲಿ ನಾವೆಲ್ಲ ಸಂಕಲ್ಪ ಮಾಡಬೇಕು. ನಾನು ಅಸ್ಪೃ ಅಸ್ಪೃಶ್ಯತೆ ಏನೋ ಆಕ್ಸಿಡೆಂಟ್ ಆಗಿ ಒಂದು ಜಾತಿ ಅಂತ ಹೇಳ್ತಾರೆ, ಅಲ್ಲಿ ಹುಟ್ಟಿದ್ದಾರೆ, ಆದ್ರೆ ನಾವು ಭೇದ ಭಾವ ಮಾಡಲ್ಲ, ನಾವು ಯಾರನ್ನು ಭೇದ ಭಾವ ಮಾಡಲ್ಲ ಅಂತ ಮಾಡಲ್ಲ ಅಲ್ಲ ಅಂತ ಹೇಳೋದ್ರಲ್ಲಿ ಭೇದ ಭಾವ ಮಾಡಬಾರ್ದು. ಆ ರೀತಿಯಲ್ಲಿ ನಡ್ಕೊಂಡಾದಲ್ಲಿ ಅಖಂಡ ಭಾರತ ನಿರ್ಮಾಣ, ಭಾರತವನ್ನ ವಿಶ್ವಗುರು ಮಾಡೋದಕ್ಕೆ ನಮ್ಮದು ಸಹ ಒಂದು ಕೊಡುಗೆ. ನಮ್ಮ ಜೀವನದಲ್ಲಿ ನಾವು ನಾವೇನಾದ್ರು ಕಾಲವಾದ ನಂತರ ಕಾಲವಾಗುವಂತ ಸಮಯದಲ್ಲಿ ಅನ್ಸುತ್ತೆ ನಾ ಇಂಥ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತ ಅಂತ ಅನ್ಕೋಬಹುದು. ನಾವೇನ್ ಮಾಡ್ತೀವಿ, ನಮ್ಮ ಮನೆಯಲ್ಲಿ ನಾವೇನೇನೋ ಆಚರಣೆಗಳನ್ನ ಮಾಡ್ತೀವಿ. ನಾವ್ ಯಾರನ್ನ ಸೇ ಪ್ರಾಣಿಗಳಿಗೆ ಕೊಡುವಂತ ಒಂದು ಬೆಲೆಯನ್ನ ನಮ್ಮದೇ ರೀತಿಯಲ್ಲಿ ರಕ್ತ ಹಂಚಿಕೊಂಡು ನಮ್ಮ ವಿಚಾರದಲ್ಲಿ ನಮ್ಮ ದೇಶದಲ್ಲಿರುವಂತ ಅಣ್ಣ ತಮ್ಮಂದರಿಗೆ ಅದೇ ರೀತಿಯಲ್ಲಿ ಆ ಆ ತರ ಅವ್ರನ್ನ ನೋಡಬಾರ್ದು. ನಾವು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂತ ಭಾರತ ಮಾತೆಯ ಮಕ್ಕಳು ನಾವೆಲ್ಲ, ನಾವೆಲ್ಲ ಅಣ್ಣ ತಮ್ಮಂದಿರು ಅನ್ನುವಂತ ಯೋಚನೆಯನ್ನ ಮಾಡ್ತಾ ಅದೇ ರೀತಿಯಲ್ಲಿ ನಮ್ಮ ಜೀವನವನ್ನ ಇವತ್ತಿರುವಂತ ಏನು ಪಿಡುಗು ಕೆಟ್ಟ ಪದ್ಧತಿ ನಾವು ಅನುಸ್ತ ಅನುಸರಿಸ್ತಾ ಇದ್ರೆ ಅದನ್ನ ಬಿಟ್ಟು ನಾವು ಒಳ್ಳೆ ಪದ್ಧತಿಗಳ ಬರಬೇಕು. ನಾವು ಭಾರತವನ್ನ ನಾವು ಜಗದ್ಗುರು ಮಾಡಬೇಕು. ತನ್ಮೂಲಕ ನಾವೆಲ್ಲ ನಾವು ನಮ್ಮ ಹುಟ್ಟಿದಂತ ಜೀವನವನ್ನ ಕೃತಾರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನೆ.